ಸರ್ವ ಲೋಕಗಳ ಒಡೆಯನಿಗೆ ಮೀಸಲು ಯಾವತ್ತು ಮುದ್ರಣ ಹಾಗೂ ದೃಶ್ಯ ಮಾಧ್ಯಮ ಬಂಧುಗಳೇ ಮಿತ್ರರೇ ಇವತ್ತಿನ ಈ ಪತ್ರಿಕಾಗೋಷ್ಠಿಗೆ ಮೊದಲನೇದಾಗಿ ನಾನು ತಮ್ಮೆಲ್ಲರನ್ನ ಋತ್ಪುಖವಾಗಿ ನಾನು ಸ್ವಾಗತವನ್ನು ಕೋರುತ್ತ ಇವತ್ತಿನ ಈ ಪತ್ರಿಕಾಗೋಷ್ಠಿ ತಮಗೆಲ್ಲ ಗೊತ್ತಿರುವಂತೆ ಜಮಾತೆ ಇಸ್ಲಾಮಿ ಹಿಂದ್ ತಮಗೆಲ್ಲ ಚಿರಪರಿಚಿತವಾದಂತಹ ಸಂಘಟನೆಯಾಗಿದೆ ಕಳೆದ ಹಲವಾರು ದಶಕಗಳಿಂದ ಜಮಾತೆ ಇಸ್ಲಾಮಿ ಹಿಂದ್ ವಿಶಿಷ್ಟವಾದಂತಹ ವಿನೂತನವಾದಂತಹ ಮತ್ತು ಸೌಹಾರ್ದಯುತವಾದಂತಹ ಹತ್ತು ಹಲವು ಕಾರ್ಯಕ್ರಮಗಳನ್ನ ನಡೆಸುತ್ತಾ ಬಂದಿರುವುದು ತಮಗೆಲ್ಲ ಗಮನಕ್ಕೆ ಬಂದಿರುವಂಥ ವಿಷಯ ಈ ನಿಟ್ಟಿನಲ್ಲಿ ಇವತ್ತು ರಾಜ್ಯಾದ್ಯಂತ ಜಮಾತೆ ಇಸ್ಲಾಮಿ ಹಿಂದ್ ಒಂದು ಅಭಿಯಾನ ನಡೆಸ್ತಾ ಇದೆ ಆ ಅಭಿಯಾನದ ಧ್ಯೇಯೋದ್ದೇಶಗಳೇನು ಮತ್ತು ಸ್ಥಾನೀಯ ಮಟ್ಟದಲ್ಲಿ ಯಾವೆಲ್ಲ ಕಾರ್ಯಕ್ರಮಗಳನ್ನು ಜಮಾತೆ ಇಸ್ಲಾಮಿ ಹಿನ್ ಹಮ್ಮಿಕೊಳ್ತಾ ಇದೆ ಎನ್ನುವಂಥ ಹಲವಾರು ವಿಚಾರಗಳನ್ನು ಇವತ್ತಿನ ಈ ಪತ್ರಿಕಾಗೋಷ್ಠಿಯಲ್ಲಿ ತಮಗೆಲ್ಲ ಮಾಹಿತಿಯನ್ನು ನೀಡಲಾಗ್ತಾ ಇದೆ ಇವತ್ತಿನ ಈ ನಮ್ಮ ಪತ್ರಿಕಾಗೋಷ್ಠಿಯಲ್ಲಿ ಬೆಳಗಾವಿ ವಿಭಾಗ ವಿಭಾಗೀಯ ಸಂಚಾಲಕರಾದಂತಹ ಗ್ರಾಮ ಮಹಬೂಬಾಲಂ ಬಡಗನ್ ಕೂಡ ಇದ್ದಾರೆ ಅದೇ ರೀತಿ ಜಮಾತೆ ಇಸ್ಲಾಮಿನ ಹಿರಿಯ ಸದಸ್ಯರಾದಂತಹ ಮೊಹಮ್ಮದ್ ತಾಜುದ್ದೀನ್ ಸಾಹೇಬರು ಕೂಡ ಇದರಲ್ಲಿ ಇದ್ದಾರೆ ಮತ್ತು ಈ ಅಭಿಯಾನದ ಸಂಚಾಲಕರಾದಂತಹ ಜನ ಅಬ್ದುಲ್ ರಹಮಾನ್ ಬೆಳೆ ಕುದು್ರಿ ಅವರು ಕೂಡ ಈ ನಮ್ಮ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದಾರೆ ಅದೇ ರೀತಿ ನಮ್ಮ ಸ್ಥಾನೀಯ ಕಾರ್ಯದರ್ಶಿಯಾದಂತಹ ಮೊಹಮ್ಮದ್ ಯಾಸೀನ್ ಗಬ್ಬೂರ್ ಅವರು ಕೂಡ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಇದ್ದಾರೆ ಕಾರಣ ತಾವೆಲ್ಲರೂ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಹಲವಾರು ವಿಚಾರಗಳನ್ನು ಇಲ್ಲಿ ಉಪಸ್ಥಿತಪಡಿಸಲಾಗ್ತಾ ಇದೆ ತಾವೆಲ್ಲರೂ ಶಾಂತ ರೀತಿಯಿಂದ ಈ ನಮ್ಮ ಪತ್ರಿಕಾಗೋಷ್ಠಿಯಲ್ಲಿ ಬಂದಿದ್ದಕ್ಕಾಗಿ ತಮಗೆಲ್ಲರಿಗೂ ಮತ್ತೊಮ್ಮೆ ನಾನು ಸ್ವಾಗತವನ್ನು ಕೊಡುತ್ತಾ ನಮ್ಮ ಈಗ ಈ ಸಿರತ್ ಅಭಿಯಾನದ ಸಂಚಾಲಕರ ಅಂತ ಅಬ್ದುರ ಬಿಳಿ ಪುಗರಿ ಅವರು ಕೂಡ ಈ ಅಭಿಯಾನದ ಕುರಿತು ತಮ್ಮ ವಿಚಾರಗಳನ್ನು ವ್ಯಕ್ತಪಡಿಸಬೇಕಂದ್ರೆ ನಾನು ಅವರಲ್ಲಿ ಕೇಳ್ಕೊಳ್ತಾ ಇದ್ದೇನೆ ಆ ಸೃಷ್ಟಿಕರ್ತನ ನಾಮದಿಂದ ಮಾನ್ಯ ಮಾಧ್ಯಮ ಪ್ರತಿನಿಧಿಗಳು ಹಾಗೂ ಉಪಸ್ಥಿತಿರುವ ಎಲ್ಲರಿಗೂ ಹಾರ್ದಿಕ ಸ್ವಾಗತ ಕೋರ್ತಾ ಅಸ್ಸಲಾಮ್ ವಲೈಕುಂ ವರಹುಲ್ಲಾಹಿ ಬರ್ಕಾತು ಇಂದು ನಾವು ಸೇರಿರುವುದು ಜಮಾತೆ ಇಸ್ಲಾಮಿ ಹಿಂದ್ ಕರ್ನಾಟಕ ವತಿಯಿಂದ ನ್ಯಾಯದ ಹರಿಕಾರ ಪೈಗಂಬರ್ ಮೊಹಮ್ಮದ್ ಸಲಲ್ಲಾಹುಲೇ ವಸಲ ಸಲಲ್ಲಾಹಲೇ ವಸಲ್ಲಮ್ಮರ ಎಂಬ ಅಡಿಯಲ್ಲಿ ರಾಜ್ಯಾದ್ಯಂತ ನಡೆಯಲಿರುವ ಸೀರತ್ ಅಭಿಯಾನವನ್ನು ಪರಿಚಯಿಸಲು ಪ್ರವಾದಿ ಮೊಹಮ್ಮದ್ ಸಲ್ಲಾಹಲೇ ವಲ್ಲಮ್ಮ ಅವರ ಮಾನವೀಯತೆ ನ್ಯಾಯ ಹಾಗೂ ದಯ ಸಂದೇಶವನ್ನು ನೀಡಿದ ಮಹಾನ್ ವ್ಯಕ್ತಿತ್ವ ಅವರ ಜೀವನ ಬೋಧನೆಗಳನ್ನು ಸಮಾಜದ ಪ್ರತಿಯೊಬ್ಬರಿಗೂ ತಲುಪಿಸುವ ಉದ್ದೇಶದಿಂದ ಸೆಪ್ಟೆಂಬರ್ ಮೂರರಿಂದ ಸೆಪ್ಟೆಂಬರ್ ಹದಿನಾಲ್ಕರವರೆಗೆ ರಾಜ್ಯದ ವಿವಿಧೆಡೆ ಸಂವಾದ ವಿಚಾರಗೋಷ್ಠಿ ಸಾರ್ವಜನಿಕ ಸಭೆಗಳು ಹಾಗೂ ಸಮಾಜ ಸೇವಾ ಕಾರ್ಯಕ್ರಮಗಳು ನಡೆಯಲಿವೆ ಈ ಅಭಿಯಾನದ ಅಂಗವಾಗಿ ಶಾಂತಿ ಪ್ರಕಾಶನದಿಂದ ಪ್ರವಾದಿ ಸಲಹುಲ್ ಸಲಮರ ಜೀವನದ ಬಗ್ಗೆ ಎರಡು ಹಾಗೂ ಅವರ ಸಂದೇಶಗಳ ಬಗ್ಗೆ ಎರಡು ಪುಸ್ತಕಗಳನ್ನು ಬಿಡುಗಡೆ ಸಹ ಇದೆ ಇಂದು ಈ ಪತ್ರಿ ಪತ್ರಿಕಾಗೋಷ್ಠಿಯ ಮೂಲಕ ನಾವು ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಹಾಗೂ ರಾಜ್ಯದಂತ ನಡೆಯಲಿರುವ ಚಟುವಟಿಕೆಗಳನ್ನು ನಿಮಗೆ ಹಂಚಿಕೊಳ್ಳುತ್ತಿದ್ದೇವೆ ಇದರ ಕುರಿತು ವಿಸ್ತಾರವಾಗಿ ನಮ್ಮ ಸ್ಥಾನಿಕ ಆ ಜಮಾತ ಇಸ್ಲಾಮಿ ಹಿಂದ್ ವತಿಯಿಂದ ಕೆಲವು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ ಆ ಕಾರ್ಯಕ್ರಮಗಳ ಬಗ್ಗೆ ವಿವರವಾಗಿ ನಮ್ಮ ಮಾನ್ಯ ಹಿರಿಯ ಸದಸ್ಯರಾದ ಮೊಹಮ್ಮದ್ ಅಜುದ್ದೀನ್ ಸಾಹೇಬರು ತಮ್ಮ ಮುಂದೆ ಇಡಲಿದ್ದಾರೆ ಅದಕ್ಕೆ ಅವರಿಗೆ ನಾನು ಆಹ್ವಾನಿಸ್ತಾ ಇದ್ದೇನೆ ಸರ್ವಸ್ತುತಿ ಸಕಲ ವಿಶ್ವ ಚರಾಚರಗಳ ಸೃಷ್ಟಿಕರ್ತನಿಗೆ ಮೀಸಲು ಆತ್ಮೀಯ ಮಾಧ್ಯಮ ಪ್ರತಿನಿಧಿಗಳೇ ಜಮಾತಿ ಇಸ್ಲಾಮಿ ಹಿಂದ್ ವತಿಯಿಂದ ಸೆಪ್ಟೆಂಬರ್ ಮೂರರಿಂದ ಹದಿನಾಲ್ಕನೇ ತಾರೀಕಿನವರೆಗೆ ಸುಮಾರು ಹನ್ನೆರಡು ದಿನಗಳ ಕಾಲ ನ್ಯಾಯದ ಹರಿಕಾರ ಪ್ರವಾದಿ ಮೊಹಮ್ಮದ್ ಸಲಹೆ ಸಲ್ಲಂ ಎಂಬ ಶೀರ್ಷಿಕೆಯಲ್ಲಿ ಒಂದು ಅಭಿಯಾನವನ್ನು ಕೈಗೊಳ್ಳಲಾಗಿದೆ ನಾಡಿನಾದ್ಯಂತ ಈ ಅಭಿಯಾನದ ಮೂಲಕ ಪ್ರವಾದಿ ಮೊಹಮ್ಮದರ ಪರಿಚಯ ಮತ್ತು ಅವರ ಸಂದೇಶ ಅವರ ವ್ಯಕ್ತಿತ್ವ ಮತ್ತು ಅವರು ಮಾಡಿದಂತಹ ಸಾಧನೆ ಯಾವುದು ಅನ್ನೋದರ ಬಗ್ಗೆ ನಾನು ಕೆಲವೇ ಕೆಲವು ನಿಮಿಷಗಳಲ್ಲಿ ಬಹಳ ಸಂಕ್ಷಿಪ್ತವಾಗಿ ತಮ್ಮ ಮುಂದೆ ಯಕ್ಷ ವಿಚಾರವನ್ನು ಇಡ್ತಾ ಇದ್ದೇನೆ ದಯವಿಟ್ಟು ತಾವು ಕೇಳಿಸಿಕೊಳ್ಳಬೇಕಾಗಿ ವಿನಂತಿ ಮಾನ್ಯರೇ ಪ್ರವಾದಿ ಮೊಹಮ್ಮದ್ ಅರೇಬಿಯಾದ ಮಕ್ಕಾಪಟ್ಟಣದಲ್ಲಿ ಜನಿಸಿದರು ಹದಿನಾಲ್ಕು ಶತಮಾನಗಳ ಹಿಂದೆ ಈ ಪ್ರವಾದಿಗಳ ಆಗಮನ ವೇದಗಳಲ್ಲಿ ಕೂಡ ಇದರ ಬಗ್ಗೆ ನಮಗೆ ವಿವರ ಸಿಗ್ತಾ ಇದೆ ಮೊಹಮ್ಮದ್ ಎಂದು ಸಂಸ್ಕೃತದಲ್ಲಿ ಪ್ರವಾದಿಯನ್ನು ಕರೆಯಲಾಯಿತು ಅದೇ ರೀತಿಯಾಗಿ ಭಾರತದ ಒಬ್ಬ ರಾಜರು ಕೂಡ ಪ್ರವಾದಿಯವರನ್ನು ಚಿದಾನಂದ ಎಂಬ ಹೆಸರಿನಿಂದ ಕರೆದಿದ್ದುಂಟು ಈ ಪ್ರವಾದಿ ಮೊಹಮ್ಮದರು ಪ್ರವಾದಿಗಳೆಂದರೆ ಸೋಕಾಲ್ಡ್ ಪ್ರವಾದಿ ಅಲ್ಲ ಬದಲಾಗಿ ದೇವನು ನಿಯೋಜಿತರನ್ನಾಗಿ ನೇಮಿಸಿದಂತಹ ಒಬ್ಬ ಪ್ರವಾದಿ ದೇವನಿಂದ ತನ್ನ ಕಡೆಯಿಂದ ಈ ಭೂಮಿಯಲ್ಲಿ ಎಲ್ಲ ಸಮುದಾಯಗಳಲ್ಲಿ ಎಲ್ಲ ಜನಾಂಗಗಳಲ್ಲಿಯೂ ಕೂಡ ಪ್ರವಾದಿಗಳು ಆಗಮಿಸಿದ್ದಾರೆ ಆ ಪ್ರವಾದಿಗಳ ಕೊನೆಯ ಕೊಂಡಿಯಾಗಿ ಪ್ರವಾದಿ ಮೊಹಮ್ಮದರನ್ನು ಈ ಭೂಮಿಯ ಮೇಲೆ ಕಳುಹಿಸಲಾಯಿತು ಅದರ ಜೊತೆಗೆ ಪ್ರವಾದಿ ಅವರು ಹೇಳಲಾಯಿತು ನಾನು ನಿಮ್ಮನ್ನು ಮನುಕುಲದ ಮಾರ್ಗದರ್ಶನಕ್ಕಾಗಿ ದರ್ಶನಕ್ಕಾಗಿ ಕಳುಹಿಸ್ತಾ ಇದ್ದೇನೆ ವಿಶ್ವ ಮನುಕುಲದ ವಿಮೋಚನೆಗಾಗಿ ನಿಮ್ಮನ್ನು ನಾನು ಕಳುಹಿಸ್ತಾ ಇದ್ದೇನೆ ಎಂದು ಅಲ್ಲಾಹನು ಕುರಹಾನ್ನಲ್ಲಿ ಹೇಳ್ತಾ ಇದ್ದೇನೆ ಪ್ರವಾದಿಯ ಸರಿಯಾದ ಪರಿಚಯ ನಮಗೆ ಆಗಬೇಕೆಂದರೆ ಕುರಾನ್ನಲ್ಲಿ ಅದರ ಬಗ್ಗೆ ಸಾಕಷ್ಟು ವಿವರಗಳಿವೆ ಅತ್ಯಂತ ಅಧಿಕೃತವಾದಂತಹ ಕುರಾನ್ ಗ್ರಂಥ ಅದು ದೇವವಾಣಿ ಅದು ಪ್ರವಾದಿಯ ವಾಣಿಯಲ್ಲ ಹಾಗೂ ಪ್ರವಾದಿಯವರು ಕೂಡ ಅದನ್ನು ಬರೆದಿದ್ದಿಲ್ಲ ಬದಲಾಗಿ ದೇವನು ಅವರ ಮೇಲೆ ಹಂತ ಹಂತವಾಗಿ ಸುಮಾರು ಇಪ್ಪತ್ತ್ ಮೂರು ವರ್ಷಗಳ ಕಾಲ ಅವರ ಮೇಲೆ ಕುರಾನನ್ನು ಅವತರಿಸಿದನು ಆ ನಲ್ಲಿ ಪ್ರಭಾದಿಯವರ ಬಗ್ಗೆ ಹೇಳಲಾಯಿತು ನಾವು ನಿಮ್ಮನ್ನು ಮನುಕುಲಕ್ಕಾಗಿ ಮನುಕುಲದ ವಿಮೋಚನೆಗಾಗಿ ನಾವು ನಿಮ್ಮನ್ನು ಕಳಿಸಿದ್ದೇವೆ ನೀವು ಕರುಣಾಮಯಿ ಆಗಿದ್ದೀರಿ ನೀವು ಅನುಗ್ರಹಿತವಾಗಿದ್ದೀರಿ ಹೀಗಾಗಿ ಪ್ರಭಾದಿ ಮೊಹಮ್ಮದ್ರು ಕೇವಲ ತಮ್ಮ ಜನತೆ ತಮ್ಮ ಸಮುದಾಯಕ್ಕೆ ಮಾತ್ರ ಪ್ರೀತಿಸಿದವರಲ್ಲ ಬದಲಾಗಿ ಪ್ರಭಾದಿ ಮೊಹಮ್ಮದರಿಗೆ ಶತ್ರು ವತ್ಸಲ ಎಂದು ಕರೆಯಲಾಗ್ತಾ ಇದೆ ಶತ್ರುಗಳನ್ನು ಕೂಡ ಪ್ರಭಾದಿಯವರು ಪ್ರೀತಿಸಿದ್ದುಂಟು ಹಾಗೂ ಶತ್ರುಗಳೊಂದಿಗೆ ನ್ಯಾಯವನ್ನು ಕೂಡ ಪಾಲಿಸಿದ್ದುಂಟು ಒಂದು ನ್ಯಾಯಯುತವಾದಂತಹ ವ್ಯವಸ್ಥೆಯನ್ನು ಪ್ರವಾದಿ ಮೊಹಮ್ಮದರು ಈ ಜಗತ್ತಿನಲ್ಲಿ ಸ್ಥಾಪಿಸಿದರು ಪರಿಾಸತ್ತಾತ್ಮಕ ರಾಷ್ಟ್ರವನ್ನು ಪ್ರವಾದಿಗಳು ಸ್ಥಾಪಿಸಿದರು ಸಮಾನತೆ ಮಾನವೀಯತೆ ಮತ್ತು ನ್ಯಾಯಯುತವಾದಂತಹ ಒಂದು ಸಮಾಜದಲ್ಲಿ ಪ್ರವಾದಿ ಮೊಹಮ್ಮದರು ತಮ್ಮ ಸಂದೇಶವನ್ನು ಜನರಿಗೆ ಈ ರೀತಿಯಾಗಿ ತಿಳಿಸಿದ್ದಾರೆ ಅದಕ್ಕಾಗಿ ಇದು ನಮ್ಮ ಹೊಣೆಗಾರಿಕೆ ಆಗಿದೆ ಪ್ರವಾದಿ ಮೊಹಮ್ಮದರ ಸಂದೇಶಗಳನ್ನು ನಮ್ಮ ಇತರ ಮುಸ್ಲಿಮೇತರ ಬಂಧುಗಳು ಯಾಕೆ ಕೇಳಿಸಿಕೊಳ್ಳಬೇಕು ಪ್ರವಾದಿ ಮೊಹಮ್ಮದ್ ಮುಸ್ಲಿಮರ ಪ್ರವಾದಿ ಆಗಿದ್ದಾರೆ ಎನ್ನುವಂತಹ ಒಂದು ಮಾತು ವಾಡಿಕೆಯಲ್ಲಿದೆ ಆದರೆ ಪ್ರವಾದಿ ಮೊಹಮ್ಮದ್ ಕೇವಲ ಮುಸ್ಲಿಮರ ಪ್ರವಾದಿಯಲ್ಲ ಬದಲಾಗಿ ಅವರು ವಿಶ್ವ ಮಾನವ ಪರದ ಪ್ರವಾದಿಯಾಗಿದ್ದಾರೆ ವಿಶ್ವ ಮಾನವ ಮಾರ್ಗದರ್ಶನಕ್ಕಾಗಿ ಆ ಪ್ರವಾದಿಯವರನ್ನು ಕಳುಹಿಸಲಾಯಿತು ಹಾಗಾಗಿ ಪ್ರವಾದಿ ಮೊಹಮ್ಮದರು ಏಕದೇವತ್ವ ಪ್ರವಾದಿತ್ವ ಮತ್ತು ಪರಲೋಕ ಪ್ರಜ್ಞೆ ಈ ಮೂರು ತತ್ವದ ಆಧಾರಗಳಲ್ಲಿ ಒಂದು ನ್ಯಾಯಯುತವಾದಂತಹ ಒಂದು ಸಮಾನತೆಯ ಕಲ್ಯಾಣ ರಾಷ್ಟ್ರವನ್ನು ಸಂಸ್ಥಾಪಿಸಿ ಹೋಗಿದ್ದಾರೆ ಇದು ಇತಿಹಾಸದಲ್ಲಿರುವಂತಹದ್ದು ಇದು ಕೇವಲ ವಾಡಿಕೆಯಲ್ಲಿರುವಂತಹದ್ದಲ್ಲ ಬದಲಾಗಿ ಪ್ರಾಯೋಗಿಕವಾಗಿ ಈ ತತ್ವ ಮೂಲಕ ಏಕದೇವತ್ವ ಎಂದರೆ ಈಗಿರುವ ಅನೇಕಾರು ದೇವರುಗಳನ್ನು ಜನರು ಪೂಜಿಸ್ತಾ ಇದ್ದಾರೆ ಆ ಎಲ್ಲ ದೇವರುಗಳ ದೇವರುಗಳಲ್ಲಿ ಯಾವುದರ ಒಂದಾದ ಒಂದು ದೇವರನ್ನು ಕರೆದು ಪೂಜಿಸುವುದಲ್ಲ ಬದಲಾಗಿ ನಿಜವಾದ ದೇವರ ಯಾವಿದ್ದಾನೆ ಭೂಮಿ ಆಕಾಶ ಮತ್ತು ಅದರಲ್ಲೂ ಒಡ್ಡಿರುವ ಸಕಲ ಚರಾಚರ ಸೃಷ್ಟಿಸಿ ಪರಿಪಾಲಿಸುತ್ತಿರುವ ಆ ಪಾಲಕ ಪ್ರಭು ಆ ದೇವನನ್ನು ಮಾತ್ರ ನೀವು ಪೂಜಿಸಬೇಕೆಂದು ಪ್ರವಾದಿ ಹೇಳಿದ್ದು ಬಸವಣ್ಣನೂ ಕೂಡ ಹೇಳ್ತಾರೆ ಇಬ್ಬರು ಮೂವರು ದೇವರೆಂದು ಉಬ್ಬಿ ಮಾತಾಡಬೇಡ ದೇವನೊಬ್ಬ ಕಾಣಿರು ಇಬ್ಬರು ಹುಸಿ ನೋಡ ವೇದವೆಯಲ್ಲಿ ಬರ್ತಾ ಇದೆ ಏಕಂ ಸತ್ ವಿಪ್ರಾಬಹುದಾದ ಸತ್ಯ ಅನ್ನುವಂತಹದ್ದು ಒಂದೇ ಒಂದಿದೆ ಆದರೆ ಜನರು ಅದನ್ನು ಬೇರೆ ಬೇರೆ ಹೆಸರಿಂದ ಕರೀತಾ ಇದ್ದಾರೆ ಅಂತ ಹೀಗಾಗಿ ಈ ಲೋಕಕ್ಕೆ ಬಂದಂತಹ ಎಲ್ಲ ಧರ್ಮಗಳಲ್ಲಿ ಎಲ್ಲ ದೈವಿಕ ಗ್ರಂಥಗಳು ಇರುವಂತಹ ಸಂದೇಶ ಏನೆಂದರೆ ಅದು ಏಕದೇವ ವಿಶ್ವಾಸ ಮತ್ತು ಏಕದೇವ ಆರಾಧನೆ ಅದೇ ಸಂದೇಶವನ್ನು ಪ್ರವಾದಿ ಮೊಹಮ್ಮದ್ ಅತ್ಯಂತ ಕೊನೆಯದಾಗಿ ಧರ್ಮದ ಪರಿಪೂರ್ಣಿಗಾಗಿ ಅವರು ಆಗಮಿಸಿದರು ಅರಬ್ ರಾಷ್ಟ್ರದಲ್ಲಿ ಹಾಗಾಗಿ ಅರಬ್ ರಾಷ್ಟ್ರದಲ್ಲಿ ಜನಿಸಿದ ಮಾತ್ರಕ್ಕೆ ಅವರ ಮಾತೃಭಾಷೆ ಅರಬ್ಬಿಯಾದ ಮಾತ್ರ ಅದು ಕೇವಲ ಅರಬಿಗಳಿಗೆ ಸೀಮಿತವಲ್ಲ ಬದಲಾಗಿ ಅದು ಎಲ್ಲರಿಗಾಗಿ ಬಂದಂತಹ ಸಂದೇಶವಾಗಿದೆ ಹಾಗಾಗಿ ನಾನು ಮುಗಿಸ್ತಾ ಇದ್ದೇನೆ ಪ್ರವಾದಿ ಮೊಹಮ್ಮದರು ಈ ಒಂದು ಏಕದೇವತ್ವದ ಆಧಾರದಲ್ಲಿ ಒಂದು ರಾಷ್ಟ್ರವನ್ನು ಸಂಸ್ಥಾಪಿಸಿದರು ಪ್ರವಾದಿತ್ವ ಎಂದರೆ ಪ್ರವಾದಿ ಮೊಹಮ್ಮದರು ಪ್ರವಾದಿಗಳು ಅಂದರೆ ಕೊನೆಯ ಪ್ರವಾದಿಗಳು ಈ ಭೂಮಿಗೆ ಬಂದಂತಹ ಎಲ್ಲ ಪ್ರವಾದಿಗಳಲ್ಲಿ ಪ್ರವಾದಿ ಮೊಹಮ್ಮದ್ ಕೊನೆಯವರು ಆಮೇಲೆ ಸರ್ವೋಕ ಪ್ರಜ್ಞೆ ಪೌಲೋಟದಲ್ಲಿ ನಮಗೆ ಅಕೌಂಟಿಬಿಲಿಟಿ ಅಂದರೆ ನಮಗೆ ವಿಚಾರಣೆ ದಿನ ಬರಲಿಕ್ಕಿದೆ ನಮಗೆಲ್ಲರಿಗೂ ಕೂಡ ಆ ದೇವರಲ್ಲಿ ಹಾಜರಾಗಲಿಕ್ಕಿದೆ ಎಂಬ ವಿಶ್ವಾಸವನ್ನು ತಿಳಿಸಿಕೊಂಡು ನಾವು ನಿಜವಾಗಿ ಬಾಳಿದ್ದಾದರೆ ನಮ್ಮ ಸಮಾಜದಲ್ಲಿ ನ್ಯಾಯ ಸಮಾನತೆ ಶಾಂತಿ ಸಮೃದ್ಧಿ ನಾವು ಕಾಣಲಿಕ್ಕೆ ಸಾಧ್ಯವಿದೆ ಅದಕ್ಕಾಗಿ ಜಮಾತ್ ಇಸ್ಲಾಮಿ ಹಿಂದೆ ಈ ಒಂದು ಹೊಣೆಗಾರಿಕೆಯನ್ನು ನಿರ್ವಹಿಸಲಿಕ್ಕಾಗಿ ನಮ್ಮ ಈ ನಾಡಿನಾದ್ಯಂತ ಅದು ಸುಮಾರು ಹನ್ನೆರಡು ದಿನಗಳ ಕಾಲ ಈ ಪ್ರವಾದಿ ಅಭಿಯಾನವನ್ನು ನಾವು ಕೈಗೊಳ್ತಾ ಇದ್ದೇವೆ ತಾವೆಲ್ಲರೂ ಕೂಡ ಈ ಅಭಿಯಾನದಲ್ಲಿ ಕೈ <Sansif> <-Syavara> <Sundas monkey> <Num��lay> <num ು ಹಾಗೂ ತಮ್ಮೊಂದಿಗೆ ಸಹಕರಿಸಬೇಕು ಅಂತ ನಾನು ತಮ್ಮನ್ನು ಕೇಳಿಕೊಂಡು ನನ್ನ ಮಾತು ಮುಗಿಸ್ತಾ ಇದ್ದೇನೆ